ಕನ್ನಡ ಪದಗಳ ಅರ್ಥ ಆ ಅಕ್ಷರದ ಪದಗಳು. ಅವತರಣ, ಅವತಾರ ಭೂಮಿಯಲ್ಲಿ ಹುಟ್ಟಿ ಬರುವುದು. ಅವತರಣಿಕೆ ಗ್ರಂಥದ ಪೀಠಿಕೆ, ಬೇರೊಂದು ಗ್ರಂಥದಿಂದ ಉದ್ಧರಿಸಿ ಹೇಳುವ ವಿಷಯ. ಅವತಾರ ಕೆಳಕ್ಕೆ ಇಳಿಯುವುದು, ದೇವತೆಗಳು ಭೂಮಿಯ ಮೇಲೆ ಹುಟ್ಟುವುದು, ವೇಷ. ಅವತೀರ್ಣ ಇಳಿದ, ದಾಟಿದ. ಅವಧಾತ ಬಿಳಿದಾದ, ಪರಿಶುದ್ಧವಾದ. ಅವಧ್ಯ ನಿಂದ್ಯವಾದ. ಅವಧರಿಸು ಮನಸ್ಸಿಟ್ಟು ಕೇಳು. ಅವಧಾನ ಗಮನಿಸುವಿಕೆ, ನೆನಪಿನಲ್ಲಿಟ್ಟುಕೊಳ್ಳುವಿಕೆ, ಎಚ್ಚರಿಕೆ. ಅವಧಾರಣ ಅಥವಾ ಅವಧಾರಣೆ ಒತ್ತಿ ಹೇಳುವುದು. ಅವಧಾರಿಸು ಮನಸ್ಸಿಟ್ಟು ಕೇಳು. ಅವಧಾರು ದೇವತೆ, ಗುರು, ರಾಜ ಮೊದಲಾದವರ ಗಮನವನ್ನು ಸೆಳೆಯಲು ಬಳಸುವ ಮಾತು. ಅವಧಿ ಗಡು, ಮೇರೆ, ಅವಕಾಶ. ಅವಧೂತ ಎಲ್ಲ ಬಗೆಯ ಅಭಿಮಾನವನ್ನು ತಳ್ಳಿಹಾಕಿದವನು. ಅವನ ಸಂರಕ್ಷಣೆ. ಅವನತ ಬಾಗಿದ, ನಮಸ್ಕರಿಸಿದ. ಅವನತಿ ಕೀಳು ದೆಸೆ. ಅವನಿ ಭೂಮಿ. ಅವನಿಪ ದೊರೆ, ರಾಜ. ಅವಭೃತ ಸ್ನಾನ ಯಾಗ ಅಥವಾ ಮಂಗಳ ಕಾರ್ಯ ಮುಗಿದ ಮೇಲೆ ಮಾಡುವ ಸ್ನಾನ. ಅವಮರ್ಯಾದೆ ಮರ್ಯಾದೆ ಇಲ್ಲದುದು. ಅವಮಾನ ಅಗೌರವ, ಅಪಮಾನ. ಅವಯವ ಅಂಗ, ಭಾಗ, ಸೌಲಭ್ಯ. ಅವರಜ ತಮ್ಮ. ಅವರೆ ಒಂದು ಬಗೆಯ ದ್ವಿದಳ ಧಾನ್ಯ. ಅವರೋಧ ಅಡ್ಡಿ, ಅಂತಃಪುರ. ಅವರೋಹ ಅಥವಾ ಅವರೋಹಣ ಇಳಿಯುವುದು. ಅವರ್ಗೀಯ ಅಕ್ಷರಮಾಲೆಯಲ್ಲಿ ವರ್ಗೀಯ ವ್ಯಂಜನಗಳಲ್ಲದ. ಅವಲ್ ಅಥವಾ ಅವಲು ಅವಲಕ್ಕಿ, ಕುಟ್ಟು. ಅವಲಂಬ ಆಸರೆ, ಆಧಾರ. ಅವಲಂಬಿಸು ಆಶ್ರಯಿಸು, ಅನುಸರಿಸು. ಅವಲಕ್ಷಣ ಅಶುಭ, ಒಳ್ಳೆಯ ರೂಪವಿಲ್ಲದ. ಅವಲೇಪ ಬಳಿಯುವಿಕೆ, ದರ್ಪ. ಅವಲೋಕನ ನೋಡುವುದು, ಪರಿಶೀಲನೆ. ಅವಶಿಷ್ಟ ಉಳಿದ, ಮಿಕ್ಕ. ಅವಶೇಷ ಉಳಿದುದು, ಮಿಕ್ಕುದು. ಅವಶ್ಯ ಅಗತ್ಯವಾದುದು. ಅವಷ್ಟಂಬ ಆಶ್ರಯ, ಗರ್ವ. ಅವಸತ ವಾಸಸ್ಥಾನ. ಅವಸರ ಸಂದರ್ಭ, ಆತುರ. ಅವಸಾನ ಕೊನೆ, ಸಾವು. ಅವಸ್ಥೆ ಸ್ಥಿತಿ, ಮಜಲು, ಕಷ್ಟ. ಅವಹೇಳನ ಹೀಯಾಳಿಕೆ, ಅವಮಾನ. ಅವಳಿ ಜೋಡಿ, ಅವಳಿ ಜವಳಿ ಒಂದೇ ಹೆರಿಗೆಯಲ್ಲಿ ಹುಟ್ಟಿದ ಎರಡು ಮಕ್ಕಳು. ಅವಾಂತರ ಗಡಿಬಿಡಿ, ನಡುವೆ ಉಂಟಾದ. ಅವಾಚ್ಯ ಬೈಗುಳ, ನುಡಿಯಬಾರದು. ಅವಿ ಕುರಿ, ಬಚ್ಚಿಟ್ಟುಕೊಳ್ಳು. ಅವಿದ್ಯೆ ಅಜ್ಞಾನ. ಅವಿಧೇಯ ಹೇಳಿದಂತೆ ಕೇಳದ. ಅವಿನಾಭಾವ ಒಂದನ್ನೊಂದು ಅಗಲದೆ ಇರುವಿಕೆ. ಅವಿನ್ನಾಣ ಗುರುತು, ಕುರುಹು. ಅವಿಭಕ್ತ ಪಾಲು ಮಾಡದಿರುವ. ಅವಿಭಾಜ್ಯ ವಿಭಾಗಿಸಲು ಆಗದ. ಅವಿರತ ನಿರಂತರವಾದ. ಅವಿರೋಧ ವಿರೋಧವಿಲ್ಲದ.